ಸಕ್ಕರೆ ನಾಡು mandya ದಲ್ಲಿ ಶುರುವಾಯಿತು ಪ್ರತಿಷ್ಠೆಯ ಸಮರ. ಅಭಿವೃದ್ಧಿ ವಿಚಾರವಾಗಿ ಕೈ ನಾಯಕರು ದಳಪತಿಗಳು ವಾರನ್ನ ಮಾಡ್ಕೊಳ್ತಾ ಇದ್ದಾರೆ. ಅನುದಾನ ಕೊಡಿಸುವ ವಿಚಾರಕ್ಕೆ ಜಂಗಿ ಕುಸ್ತಿ ಶುರು ಆಗ್ಬಿಟ್ಟಿದೆ. mandya ಕ್ಕೆ ಏರ್ಪೋರ್ಟ್ ತರುವ ವಿಚಾರಕ್ಕೆ HDK ಕಡೆ ಕಾಂಗ್ರೆಸ್ ಪೊಟ್ಟು ಮಾಡ್ತಾ ಇದೆ. mandya ದಿಂದ ಸಂಸದರಾಗಿ ಕೇಂದ್ರ ಸಂಪುಟ ದರ್ಜೆ ಸಚಿವರಾಗಿರುವಂತ HDK ಹೀಗಾಗಿ ತಮ್ಮ ಅಧಿಕಾರ ಪ್ರಭಾವವನ್ನ ಬಳಸಿ mandya ಕ್ಕೆ ಏರ್ಪೋರ್ಟ್ ಅನ್ನ ತರಲಿ, ರಾಜ್ಯ ಸರ್ಕಾರದಿಂದ ಏರ್ಪೋರ್ಟ್ಗೆ ಅಗತ್ಯ ಜಾಗ ಕೊಡೋದಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ಸಚಿವ ಎನ್ chaluvarayaswamy ಹಾಗೇನೆ ಶಾಸಕ ಗಣಿಗ ಪಿ ರವಿಕುಮಾರ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಕೈ ನಾಯಕರ ಸವಾಲಿಗೆ ಜೆಡಿಎಸ್ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಕೂಡ ಟಾಂಟ್ ಮಾಡಿದ್ದಾರೆ. ರೈತ ಸಭಾಂಗಣದ ಅಭಿವೃದ್ಧಿ ವಿಚಾರವಾಗಿ ಕೈ ನಾಯಕರಿಗೆ ಟಾಂಟ್ ಮಾಡಿದ್ದಾರೆ. ರೈತ ಸಭಾಂಗಣ ಅಭಿವೃದ್ಧಿಗೆ ಅನುದಾನ ಕೊಡುವ HDK ಭರವಸೆಯ ಹಿನ್ನೆಲೆ HDK ಕೊಟ್ಟ ಭರವಸೆಯನ್ನ ಸಭೆಯಲ್ಲಿ ಮುಂದಿಟ್ಟಿದ್ದಾರೆ ಪುಟ್ಟರಾಜು. ಈ ಮುಖಾಂತರವಾಗಿ ಕಾಂಗ್ರೆಸ್ಸಿಗರಿಗೆ ಟಾಂಟ್ ಮಾಡಿದ್ದಾರೆ.
ಪುಟ್ಟರಾಜಣ್ಣವರು ಇರೋದ್ರಿಂದ mandya ಜನರ ಬಹಳ ಆಸೆ ಅಂತ ಹೇಳಿದ್ರೆ ನೆಲಮಂಗಲದಲ್ಲಿ ಏರ್ಪೋರ್ಟ್ ಬರ್ತಾ ಇದೆ ಅಂತೇಳಿ ಈ ನಡುವೆ ಎಲ್ಲಾ ಕಡೆ ಸುದ್ದಿ ಆಗಿದೆ. ದೇವನಹಳ್ಳಿ ಏರ್ಪೋರ್ಟ್ಗೂ ನೆಲಮಂಗಲ ಏರ್ಪೋರ್ಟ್ಗೆ 20 ಕಿಲೋಮೀಟರ್ ಇರೋದ್ರಿಂದ mandya ಅಭಿವೃದ್ಧಿ ಆಗ್ಬೇಕು. mandya ದಲ್ಲಿ ರಾಜ್ಯ ಸರ್ಕಾರ ಜಾಗ ಕೊಡಲು ಸಿದ್ಧ ಇದೆ. ಕೇಂದ್ರ ಸಚಿವರ ಹತ್ರ ನೀವು ಮಾತಾಡಿ, ನಾನು ಮಾತಾಡ್ತೀನಿ. ನಾಲ್ವಡಿ ಕೃಷ್ಣರಾಜರವರ ಹೆಸರು, ಅವರೇನೇ ಒಳ್ಳೊಳ್ಳೆ ಕಾರ್ಖಾನೆಗಳು, ಒಳ್ಳೊಳ್ಳೆ ಸಂಸ್ಥೆಗಳನ್ನ ಕಟ್ಟಲು ಇಲ್ಲೊಂದು ಏರ್ಪೋರ್ಟ್ ಆಗ್ಲಿ, ಅದಕ್ಕೆ ನಾವು ಕೂಡ ರಾಜ್ಯ ಸರ್ಕಾರ ಕೈ ಜೋಡಿಸುತ್ತೆ, ಕೇಂದ್ರ ಮಂತ್ರಿಗಳು ಕೈ ಜೋಡಿಸಿ ಅದನ್ನ mandya ದಲ್ಲಿ ತರಲು ಶ್ರಮಿಸಬೇಕು ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಕಾರ್ಗೋ ವಿಮಾನ ನಿಲ್ದಾಣವನ್ನು ಮಾಡಬೇಕು ಅನ್ನೋ ಆಲ್ರೆಡಿ ತೀರ್ಮಾನ ಆಗಿದೆ. ಅದು ಸಿರಾದಲ್ಲಿ ಮಾಡಬೇಕಾ, ನೆಲಮಂಗಲದಲ್ಲಿ ಮಾಡಬೇಕಾ ಅನ್ನೋ ಒಂದು ಆಲೋಚನೆ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿದೆ. ಮತ್ತು mandya ದಲ್ಲಿ ಮಾಡಬೇಕು ಅನ್ನೋದನ್ನು ಮೈಸೂರು ಈ ಭಾಗಕ್ಕೆಲ್ಲ ಹತ್ರ ಆಗುತ್ತೆ ಅನ್ನೋದನ್ನು ಶಾಸಕರು ಅಭಿಪ್ರಾಯಪಟ್ಟಿದ್ದಾರೆ, ಒತ್ತಡ ಮಾಡಿದ್ದಾರೆ. ನಮಗೆ ಒಂದು ಅತ್ಯಂತ ಸಂತೋಷದ ಸಂಗತಿ, ಕೇಂದ್ರ ಸರ್ಕಾರದಲ್ಲಿ ಪ್ರಭಾವಿ ಸಚಿವರು ಇರೋದ್ರಿಂದ, ಇಲ್ಲಿಯರೇ MP ಅವರು ಸಚಿವರಾಗಿರೋದ್ರಿಂದ ಅವರು ಬಹುಶಃ ನಮ್ಮ ಸರ್ಕಾರ ರೆಡಿ ಇದ್ದೀವಿ. ಸೊ mandya ವಿಮಾನ ನಿಲ್ದಾಣ ಕೊಡೋಕ್ಕೆ ಅವರು ಅಲ್ಲಿ ಪ್ರಯತ್ನ ಮಾಡಿ.
mandya ಕ್ಕೆ ವಿಮಾನ ನಿಲ್ದಾಣ ಕೊಡ್ತಾರೆ.
ಕುಮಾರಣ್ಣ ಅವರು ಇವತ್ತು ವಿಶೇಷ ವಿಮಾನದಲ್ಲಿ ಭದ್ರಾವತಿಯ ಉಕ್ಕು ಕಾರ್ಖಾನೆಯನ್ನ ಪುನರ್ನಿರ್ಮಾಣ ಮಾಡಲೇಬೇಕು ಅಂತಕ್ಕಂಥ ವಿಚಾರಕ್ಕೋಸ್ಕರ ಇವತ್ತು ಭಾನುವಾರ ಆದರೂ ಅವರು ದೆಹಲಿಯಿಂದ ನೇರವಾಗಿ ಭದ್ರಾವತಿಗೆ ಬಂದು ಅಲ್ಲಿಂದ ಸಂಸದರ ಜೊತೆಗೂಡಿ ಇವತ್ತು ದೆಹಲಿಗೆ ವಾಪಸ್ ಹೋಗ್ತಾ ಇದ್ದಾರೆ. ಫ್ಲೈಟ್ ಟೇಕ್ ಆಫ್ ಆಗೋ ಸಂದರ್ಭಕ್ಕೆ ಸರಿಯಾಗಿ ಶಂಕರೇಗೌಡರು ಮಾತಾಡಿದ್ರು, ಅವ್ರನ್ನ ಕೇಳಿದೆ. ಇವತ್ತು CSR ಫಂಡ್ನಲ್ಲಿ ಮುಂದಿನ ವಾರನೇ ಅದಕ್ಕೆ ಪೂಜೆ ಮಾಡ್ಸೋಣ, ಅದು 1 ಕೋಟಿ ಬೇಕಾ, 2 ಕೋಟಿ ಬೇಕಾ, ಒಂದು ವಿಭಿನ್ನವಾಗಿ ಈ ರೈತ ಸಭಾಂಗಣವನ್ನ ರೈತರ ಬೆನ್ನೆಲುಬಾಗಿರ್ತಕ್ಕಂಥ ಪೂಜ್ಯರು ಬಹಳ.
ರೈತರಿಗೋಸ್ಕರ ನಿರ್ಮಾಣ ಮಾಡಿರ್ತಕ್ಕಂಥ ಈ ನಮ್ಮ ರೈತ.